ದೇಶದ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಾಬ್ದಿಯ ಅಂಗವಾಗಿ ಬಿಜೆಪಿಯಿಂದ ಒಂದು ವರ್ಷಗಳ ಕಾಲ ನಿರಂತರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಂದು ವಾಜಪೇಯಿ ಅವರನ್ನ ಭೇಟಿ ಮಾಡಿ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಪುತ್ತೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷ ದರ್ಬೆ ಗಣೇಶ್ ಟ್ರೇಡರ್ಸ್ನ ಮಾಲಕ ವಾಮನ ಪೈ ಹಾಗೂ ಅನುರಾಧ ಪೈ ದಂಪತಿಯನ್ನ ಬಿಜೆಪಿಯಿಂದ ಅವರ ನಿವಾಸಕ್ಕೆ ತೆರಳಿ ಸನ್ಮಾನಿಸಿ ಗೌರವಿಸಿದ್ರು. ಗೌರವಿಸಿದ ಮಾಜಿ ಶಾಸಕ ಸಂಜೀವ ಮಠಂದೂರು ಮಾತನಾಡಿ, ಪ್ರಧಾನಮಂತ್ರಿಯಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಭಿವೃದ್ಧಿಯಲ್ಲಿ ಕ್ರಾಂತಿಕಾರಿ ಹೆಜ್ಜೆ ನೀಡುವ ಮೂಲಕ ಮಾದರಿ ಪ್ರಧಾನ ಮಂತ್ರಿಯಾಗಿದ್ರು. ಅವರು ದೇಶಕ್ಕೆ ನೀಡಿದ ಕೊಡುಗೆಗಳನ್ನ ಅವರ ಜನ್ಮ ಶತಾಬ್ದಿಯನ್ನ ರಾಷ್ಟ್ರಾದ್ಯಂತ ಹಳ್ಳಿಯಿಂದ ದಿಲ್ಲಿಯ ತನಕ ಆಚರಿಸುವ ಮೂಲಕ ಸ್ಮರಿಸಲಾಗ್ತಾ ಇದೆ. ಜನಸಂಘದ ಪ್ರಮುಖರಾಗಿ, ಬಿಜೆಪಿಯ ಪ್ರಥಮ ಅಧ್ಯಕ್ಷರಾಗಿ, ಪ್ರಧಾನಿಯಾಗಿ ದೇಶ ಕಂಡ ಅಜಾತಶತ್ರು ವಾಜಪೇಯಿ ಅವರು ನೀಡಿದಂತಹ ಅಪಾರ ಕೊಡುಗೆಗಳನ್ನ ಜನಮಾನಸದಲ್ಲಿ ಬಿತ್ತುವ ಕಾರ್ಯವಾಗ್ತಾ ಇದೆ. ವಾಜಪೇಯಿ ಅವರು ಭೇಟಿ ನೀಡಿದ ಕಡೆಗಳಲ್ಲಿ ಅವರೊಂದಿಗೆ ಭಾಗವಹಿಸಿದ ಕಾರ್ಯಕರ್ತರನ್ನ ಜನ್ಮ ಶತಾಬ್ದಿ ಕಾರ್ಯಕ್ರಮದಲ್ಲಿ ಗುರುತಿಸಿ ಗೌರವಿಸಲಾಗ್ತದೆ ಎಂದರು. ಸನ್ಮಾನ ಸ್ವೀಕರಿಸಿದ ವಾಮನ ಪೈ ಮಾತನಾಡಿ, ಪಕ್ಷದಲ್ಲಿ ನಿಜವಾದ ಕಾರ್ಯಕರ್ತ ಹೇಗಿರಬೇಕು ಎನ್ನುವುದನ್ನ ವಾಜಪೇಯಿ ಅವರು ತೋರಿಸಿಕೊಟ್ಟಿದ್ರು. ಮಂಗಳೂರು ಸಂಘನಿಕೇತನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಎರಡು ಸ್ಥಾನಗಳನ್ನ ಪಡೆದಿರುವಂತಹ ಬಿಜೆಪಿ ಮುಂದೊಂದು ದಿನ ದೇಶವನ್ನೇ ಆಳಲಿದೆ ಎಂದು ಹೇಳುವ ಮೂಲಕ ಹುರಿದುಂಬಿಸಿದ್ರು. ಅವರ ಅವಧಿಯಲ್ಲಿ ಬಿಜೆಪಿ ದೇಶಾದ್ಯಂತ ಭದ್ರವಾಗಿ ಬೆಳೆದಿತ್ತು. ಪುತ್ತೂರಿನ ಬಿಜೆಪಿ ಪಕ್ಷವು ಮತ್ತೆ ಪುತ್ತೂರಿನಲ್ಲಿ ಭದ್ರವಾಗಿ ಬೆಳೆಯಬೇಕು ಎಂದು ಹೇಳಿದರು. ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದಯಾನಂದ್ ಶೆಟ್ಟಿ ಉಜಿರೆಮಾರು, ನಗರ ಮಂಡಲದ ಅಧ್ಯಕ್ಷ ಶಿವಕುಮಾರ್ ಕಲಿಮಾರು, ಕಾರ್ಯದರ್ಶಿ ನಾಗೇಶ್ ಪ್ರಭು, ಗ್ರಾಮಾಂತರ ಮಂಡಲದ ಮಾಜಿ ಅಧ್ಯಕ್ಷರಾದ ಅಪ್ಪಯ್ಯ ಮಣಿಯಾಣಿ, ರಾಧಾಕೃಷ್ಣ ಅಲ್ವಾ, ಪುರುಷೋತ್ತಮ ಮಂಗ್ಲೇಮನೆ, ಗೋಪಾಲಕೃಷ್ಣ ಹೆರಳೆ, ನಿತೀಶ್ ಶಾಂತಿವನ, ರಾಜೇಶ್ ಬನ್ನೂರು, ವಾಮನ್ ಪೈ ಅವರ ಪುತ್ರ ನರಸಿಂಹ ಪೈ ಹಾಗೂ ಮನೆಯವರು ಉಪಸ್ಥಿತರಿದ್ದರು. ಶತಾಬ್ದಿ ಕಾರ್ಯಕ್ರಮದ ಸಂಚಾಲಕ ಯುವರಾಜ್ ಪೆರಿಯತೋಡಿ ಸ್ವಾಗತಿಸಿದ್ರು. ಸಹ ಸಂಚಾಲಕಿ ವಸಂತಲಕ್ಷ್ಮಿ ವಂದಿಸಿದ್ರು.
ನಾನು ಮಂಗಳೂರಿನಲ್ಲಿ ಎಂ ಆರ್ ನಾಯಕ್ನಲ್ಲಿ ಹಾರ್ಡ್ವೇರ್ ಅಂಗಡಿಯಲ್ಲಿ ಕೆಲಸಕ್ಕಿದ್ದೆ. ನನ್ನ ಸೋದರ ಮಾವನೇ ಅವರು. ನಾನು ಯಾಕೆಂತಂದರೆ ಅವರ ಒಂದು ಸಿಸ್ಟಮ್ ಇತ್ತು, ಮನೆ ಹೋದರೂ ನಾನು ಅಳಿಯ, ಸೋದರ ಅಳಿಯ, ಅಂಗಡಿಯಲ್ಲಿ ಕೆಲಸದವರು. ಹಾಗೆ ಆ ವರ್ಷ ಭಾರತೀಯ ಜನತಾ ಪಾರ್ಟಿ ಉದಯವಾದದ್ದು, ಮಂಗಳೂರಿಗೆ ವಾಜಪೇಯಿಯವರ ಒಂದು ಕಾರ್ಯಕ್ರಮ ಇತ್ತು. ಹಾಗೆ ನಾವು ಬಂದಿದ್ದೆವು. ಆ ಎಲೆಕ್ಷನ್ನಲ್ಲಿ ಇಂದಿರಾ ಗಾಂಧಿ ಸತ್ತ ಮೇಲೆ ರಾಜೀವ್ ಗಾಂಧಿ ಅಲ್ಲಿ ಅಲ್ಲಿ ಎರಡೇ ಸೀಟು ನಮ್ಮ ಬಿ ಜೆ ಪಿಗೆ. ಸಂಘನಿಕೇತನಕ್ಕೆ ಬಂದಿದ್ದರು ವಾಜಪೇಯಿಯವರು. ಅಲ್ಲಿ ಮಾತಾಡಲಿಕ್ಕೆ ನಮಗೊಂದು ಒಂದು ಅವಕಾಶ ಸಿಕ್ಕಿತ್ತು. ಹಾಗೆ ನಾವು ಕೇಳಿದ್ದು, ಬಿ ಜೆ ಪಿ ಇದು ಜನತಾ ಪಾರ್ಟಿಯಿಂದ ಹೊರಗೆ ಬಂದು ಬಿ ಜೆ ಪಿ ಆದಮೇಲೆ ಎರಡು ಸೀಟ್ ಏನು ನಮ್ಮ ಮುಂದಿನ ಏನು ಹೆದರಬೇಡಿ ನೀವು, ನಾವು ಇವತ್ತು ಎರಡು ಸೀಟ್ ತಗೊಂಡಿದ್ದೇವೆ, ಮುಂದೊಂದು ದಿನ ಇಡೀ ದೇಶವನ್ನು ನಾವು ಆಳ್ತೇವೆ ಬಿ ಜೆ ಪಿಯಿಂದ. ಆ ಮಾತನ್ನು ಆಗ ಹೇಳಿ ಕಾರ್ಯಕರ್ತರ ಒಂದು ಮನಸ್ಸನ್ನು ಅಷ್ಟು ಒಂದು ಅವರು ಏನು ಹೇಳ್ತೇವೆ ಅದಕ್ಕೆ ಮಾ ಹುರಿದುಂಬಿಸಿ. ನಿಜವಾದ ಒಂದು ಕಾರ್ಯಕರ್ತ ಹೇಗೆ ಇರಬೇಕು, ಹೇಗೆ ಒಂದು ಘಟನೆ ನೆನಪು ಬರ್ತದೆ. ಅವರಿಗೆ ಅವರ ಒಬ್ಬ ಸ್ನೇಹಿತ ಅವರು ಪ್ರಚಾರಕ್ಕಾಗಿದ್ದು ಆಗಿರುವಾಗ ಕಾಲಲ್ಲಿ ಚಪ್ಪಲಿಲ್ಲ ಅವರಿಗೆ. ವಾಜಪೇಯಿ ಅವ್ರ ಹತ್ರ ಮೂರು ದಿನ ಆಯಿತು ಊಟ ಮಾಡದೆ. ಹಾಗೆ ಊಟ ಮಾಡಲಿಕ್ಕೆ ಅಂತೇಳಿ ಅವರಿಗೆ ಒಂದು ಒಂದು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿನ ಕೊಟ್ಟಿದ್ರು ಆ ಟೈಮ್ನಲ್ಲಿ. ಮತ್ತು ಕೆಲವು ದಿನ ನಂತರ ಇವರು ಕೂಡ ಎಲ್ಲ ಹೋದರು. ಮತ್ತು ನೋಡುವಾಗ ಬೇರೆ ಎರಡು ಕಾರ್ಯಕರ್ತರು ಸ್ವಯಂ ಇದು ಪ್ರಚಾರಕರು ಊಟ ಮಾಡಲಿಲ್ಲ. ಆ ದುಡ್ಡನ್ನು ಅವರಿಗೆ ಕೊಟ್ಟು ಇವರು ಹಸಿವಾಗಿ. ಅಂದರೆ ಮೇಲ್ಪಂಕ್ತಿ ಹೇಗಿದ್ದಾರೆ ಅಂದರೆ ಕಾರ್ಯಕರ್ತರು ಬೇರೆ ಕಾರ್ಯಕರ್ತರನ್ನು ಚೆಂದ ಮಾಡಿ ಹೇಗೆ ನೋಡ್ತಾರೆ, ಮಾದರಿ ಆಗಿರ್ತಾರೆ. ಸ್ನೇಹಿತರೆ, ನಾನು ಎಲ್ಲರನ್ನೂ ಕಳಕಳಿ ಕೇಳುವುದಂದರೆ ನಮ್ಮ ಪುತ್ತೂರು ತಾಲೂಕಿನ ಬಿ ಜೆ ಪಿಯನ್ನು ಆ ವಾಜಪೇಯಿಯವರ ನೂರು ವರ್ಷದ ಕನಸಲ್ಲಿ ಹೇಗಿತ್ತು, ಇಡೀ.